ಜೋಯಿಡಾ ತಾಲೂಕಿನ ಗಣೇಶಗುಡಿಯಲ್ಲಿ ನಡೆಯುತ್ತಿರುವ ರಾಫ್ಟಿಂಗ್ ಮತ್ತು ಇತರೆ ಜಲಸಾಹಸ ಕ್ರೀಡೆಗಳು ಕಳೆದ 2 ತಿಂಗಳಿಂದ ಬಂದ್ ಆದ ಕಾರಣ ಜೋಯಿಡಾ -ದಾಂಡೇಲಿ ಭಾಗದಲ್ಲಿ ಪ್ರವಾಸೋದ್ಯಮ ಸಂಪೂರ್ಣ ಕುಸಿದಿದೆ.
ರಾಫ್ಟಿಂಗ್ ಮತ್ತು ಇತರೆ ಜಲಸಾಹಸ ಕ್ರೀಡೆಗಳು ಬಂದ್ ಆಗಿದ್ದರಿಂದ ಪ್ರವಾಸೋದ್ಯಮಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಈ ಭಾಗದಲ್ಲಿ ಕೆಲಸ ಮಾಡುವ ಸಾವಿರಾರು ಜನರು ಕೆಲಸವಿಲ್ಲದೆ ಸಮಸ್ಯೆ ಎದುರಿಸುತ್ತಿದ್ದು, ರಾಫ್ಟಿಂಗ್ ಮತ್ತು ಇನ್ನಿತರೆ ಜಲಸಾಹಸ ಕ್ರೀಡೆಗಳಿಗೆ ಅವಕಾಶ ಮಾಡಿಕೊಡಬೇಕೆಂದು ಇಲ್ಲಿನ ಸ್ಥಳೀಯ ಯುವಕರು ಜಿಲ್ಲಾಡಳಿತಕ್ಕೆ ಮತ್ತು ಪ್ರವಾಸೋದ್ಯಮ ಇಲಾಖೆಗೆ ಮನವಿ ಮಾಡಿದ್ದಾರೆ. ಜೋಯಿಡಾ ತಾಲೂಕಿನಲ್ಲಿ ನೂರಾರು ಹೋಮ್ ಸ್ಟೇ, ರಿಸಾರ್ಟ್ಗಳು ಇದ್ದು, ಸದ್ಯ ಮಳೆಗಾಲವಾದ್ದರಿಂದ ಎಲ್ಲವೂ ಬಂದ್ ಆಗಿದೆ. ಅಲ್ಲದೆ ಶಿರೂರು ಗುಡ್ಡ ಕುಸಿತ ಮತ್ತು ಕೇರಳದ ವೈನಾಡು ಗುಡ್ಡ ಕುಸಿತ ದುರಂತದಿಂದ ಉತ್ತರ ಕನ್ನಡ ಜಿಲ್ಲಾಡಳಿತ ಎಲ್ಲಾ ಪ್ರವಾಸಿ ತಾಣಗಳಿಗೆ ಪ್ರವಾಸಿಗರು ಹೋಗುವುದನ್ನು ನಿಲ್ಲಿಸಿದೆ. ಸದ್ಯ ಜೋಯಿಡಾ -ದಾಂಡೇಲಿ ಭಾಗದಲ್ಲಿ ಮಳೆ ಕಡಿಮೆಯಾಗಿದೆ. ಆದರೂ ಸಹಿತ ಶಿರೂರು ಗುಡ್ಡ ಕುಸಿತ ದುರಂತವನ್ನ ಆಧಾರವಾಗಿಟ್ಟುಕೊಂಡು ಜಿಲ್ಲಾಡಳಿತ ಬೇರೆ ಎಲ್ಲಾ ಪ್ರವಾಸೋದ್ಯಮ ಚಟುವಟಿಕೆಗಳಿಗೆ ನಿಷೇಧ ಹೇರಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಈ ಭಾಗದ ಜನರ ಹಾಗೂ ಪ್ರವಾಸೋದ್ಯಮಿಗಳ ಪ್ರಶ್ನೆಯಾಗಿದೆ. ಜೋಯಿಡಾ -ದಾಂಡೇಲಿ ಭಾಗದಲ್ಲಿ ಪ್ರವಾಸೋದ್ಯಮ ನಿಂತ ಕಾರಣ ಇಲ್ಲಿನ ಅಂಗಡಿಗಳಿಗೆ ಹಾಗೂ ಹೋಟೆಲ್ಗಳಿಗೆ ಆದಾಯ ಕಡಿಮೆಯಾಗಿದೆ. ಈ ಭಾಗದಲ್ಲಿ ಪ್ರವಾಸೋದ್ಯಮ ನಡೆಯಬೇಕು ಎಂದಾದರೆ ರಾಫ್ಟಿಂಗ್ ಮತ್ತು ಇತರೆ ಜಲಕ್ರೀಡೆಗಳು ಶುರುವಾದರೆ ಮಾತ್ರ ಪ್ರವಾಸಿಗರು ಈ ಭಾಗಕ್ಕೆ ಬರುತ್ತಾರೆ ಎಂಬುದು ಈ ಭಾಗದ ಜನರ ಮಾತಾಗಿದೆ. ಮೊದಲೇ ಹಿಂದುಳಿದ ತಾಲೂಕಾದ ಜೋಯಿಡಾ ಸದ್ಯ ಪ್ರವಾಸೋದ್ಯಮದಿಂದ ಹೆಸರು ಮಾಡಿದೆ. ಆದರೆ ಸರ್ಕಾರ ಜಲಸಾಹಸ ಕ್ರೀಡೆಗಳಿಗೆ ನಿಷೇಧ ಹೇರಿದ್ದರಿಂದ ಜೋಯಿಡಾ ಮತ್ತು ಹಿಂದಕ್ಕೆ ಸಾಗುತ್ತಿದೆ ಎಂದರೆ ತಪ್ಪಾಗಲಾರದು. ಈ ಬಗ್ಗೆ ಜಿಲ್ಲಾಡಳಿತ, ತಾಲೂಕು ಆಡಳಿತ, ಪ್ರವಾಸೋದ್ಯಮ ಇಲಾಖೆ, ಸ್ಥಳೀಯ ಶಾಸಕರು ಗಮನಹರಿಸಿ ಜೋಯಿಡಾ -ದಾಂಡೇಲಿ ಭಾಗದಲ್ಲಿ ಮತ್ತೆ ಪ್ರವಾಸೋದ್ಯಮ ಚಿಗುರೊಡೆಯುವಂತೆ ಮಾಡಬೇಕಿದೆ.
ನಮಸ್ಕಾರ, ನನ್ನ ಹೆಸರು ಶಿವ ಅಂತ. ಇಲ್ಲೇನು ನಿಂತಿದ್ದಾರಲ್ವಾ, ಇವರೆಲ್ಲರೂ ಕಾಲಿ ರಿವರ್ ಗೈಡ್ಸು. ಆಲ್ಮೋಸ್ಟ್ ಇವ್ರು ಲೈಕ್ 10% ಗೈಡ್ಸ್ ಇದ್ದಾರೆ. ಇದಕ್ಕಿಂತನೂ ಜಾಸ್ತಿ ಗೈಡ್ಸ್ ಇದ್ದಾರೆ. ಪೂರಾ ಮೆಂಬರ್ಸ್ ಬಂದು ಆಕ್ಯುಪೈ ಮಾಡ್ಲಿಕ್ಕೆ ಆಗಿಲ್ಲ. ನಮ್ದು ಪ್ರಾಬ್ಲಮ್ ಏನಂದ್ರೆ, ಎಲ್ಲ 2-3 ಮಂತ್ಸಿಂದ ಪೂರಾ ವಾಟರ್ ಸ್ಪೋರ್ಟ್ಸ್ ಬಂದಿದೆ. ನಾವೆಲ್ಲರೂ ವಾಟರ್ ಸ್ಪೋರ್ಟ್ಸ್ ಮೇಲೆ ಡಿಪೆಂಡ್ ಇರೋದು, ಹಂಗಂದ್ರೆ ಟೂರಿಸಮ್ ಮೇಲೆ ಡಿಪೆಂಡ್ ಇರೋದು. ಸೊ ನಮ್ಗೆ 2-3 ಮಂತ್ಸಿಂದ ಕೆಲಸ ಎಲ್ಲ ಏನೂ ಇಲ್ಲ. ನಮ್ಮ ಪ್ರಾಬ್ಲಮ್ ಏನಿದೆ, ಪೂರಾ ಏನು ಇನ್ಕಮ್ ಸೋರ್ಸ್ ಇಲ್ಲ ನಮಗೆ ಬೇರೆದು. ಇರೋದೇ ಈ ಟೂರಿಸಮ್ ಇನ್ಕಮು. ಸೊ ನಮ್ದು ರಿಕ್ವೆಸ್ಟ್ ಏನಂದ್ರೆ, ಗೌರ್ಮೆಂಟ್ ಮತ್ತು ಜಿಲ್ಲಾ ಆಡಳಿತದಿಂದ ಆದಷ್ಟು ಬೇಗ ಟೂರಿಸಮ್ ಆನ್ ಮಾಡ್ಬೇಕಂತ. ಸೊ ನಮಗೆಲ್ಲ ಕೆಲಸ ಸಿಗ್ತದೆ, ನಮ್ದು ಇನ್ನೊಂದು ಇನ್ಕಮ್ ಸೋರ್ಸ್ ಸ್ಟಾರ್ಟ್ ಆಗ್ತದೆ. ಇಲ್ಲಾಂದ್ರೆ ನಾವೆಲ್ಲ ಹೀಗೆ ಇರಬೇಕು. ಇದು ನಮ್ದಷ್ಟೇ ಪ್ರಾಬ್ಲಮ್ ಅಲ್ಲ, ಆಲ್ಮೋಸ್ಟ್ ನಮ್ದು ಸುತ್ತಮುತ್ತ ಲೋಕಲ್ಸ್ ಅವ್ರದ್ದು ಪ್ರಾಬ್ಲಮ್. ಆಲ್ಮೋಸ್ಟ್ ಲೈಕ್ ಎಲ್ಲ ಅಂಗಡಿನೂ ಬಂದಿದೆ, ಎಲ್ಲ ಶಾಪ್ಸ್ ಬಂದಿದೆ. ಸೊ ಎಲ್ಲರೂ ಓಡಾಡ್ಲಿಕ್ಕೆ ಪ್ರಾಬ್ಲಮ್ ಇದೆ ಈ ಥರ. ಸೊ ಅದೇ ನಮ್ಮ ರಿಕ್ವೆಸ್ಟ್.
ಕಳೆದ 2 ತಿಂಗಳಿಂದ ರಾಫ್ಟಿಂಗ್ ಮತ್ತು ಎಲ್ಲ ವಾಟರ್ ಆಕ್ಟಿವಿಟೀಸ್ ಬಂದಾದ ಕಾರಣ ಈ ಭಾಗದಲ್ಲಿ ಪ್ರವಾಸೋದ್ಯಮ ಸಂಪೂರ್ಣ ನೆಲಕಚ್ಚಿದೆ. ಸಾವಿರಾರು ಕೆಲಸಗಾರರು ಕೆಲಸ ಕಳೆದುಕೊಂಡಿದ್ದಾರೆ. ಕಾಳಿ ನದಿಯನ್ನು ನಂಬಿ ಎಷ್ಟೋ ಪ್ರವಾಸೋದ್ಯಮಿಗಳು ಬದುಕುತ್ತಿದ್ದಾರೆ. ಈ ಭಾಗದಲ್ಲಿ ಮಳೆ ಕಡಿಮೆಯಾದ ಕಾರಣ ಜಿಲ್ಲಾಡಳಿತ ಜಲಸಾಹಸ ಕ್ರೀಡೆಗಳಿಗೆ ಅವಕಾಶ ನೀಡಬೇಕಿದೆ. ಕೆನರಾ ಪ್ಲಸ್ ನ್ಯೂಸ್ಗಾಗಿ ಸಂದೇಶ್ ದೇಸಾಯಿ, ಜೋಯಿಡಾ.